ಇಲ್ಲೊಬ್ಬ ರೈತರು ಭಾಳ ಚೆನ್ನಾಗಿ ಶುಂಠಿ ಬೆಳೆದಿದ್ದಾರೆ. ಈಗ ಹಂಗೆ ನೋಡ್ತಾ ಇದ್ವಿ, ಭಾಳ ಚೆನ್ನಾಗೈತಿ. ಅದಕ್ಕೋಸ್ಕರ ಈ ರೈತರನ್ನ ಯಾವ ಥರ ಬೆಳೆದ ಅಂತ ಮಾತಾಡ್ಸೋಕೆ ಬಂದಿದ್ದೀವಿ. ನಮಸ್ಕಾರ ಸರ್.
ನಮಸ್ತೆ.
ಯಾವ ನಿಮ್ಮದು?
ನಮ್ಮ ಮಳ್ಳೂರು.
ಮಳೂರು. ಹೌದು, ಇಲ್ಲಿ ಬಂದು ಶುಂಠಿ ಬೆಳೆದಿರಾ?
ಹೌದು.
ಎಷ್ಟು ತಿಂಗಳು ಆಯ್ತು ಶುಂಠಿ ಹಾಕಿದ್ದು? ಜೂನ್,
ಇದು ಶುಂಠಿ ಹಾಕ್ಬಿಟ್ಟು 1 ತಿಂಗಳು 20 ದಿನ ಆಯ್ತು.
ಏಪ್ರಿಲ್, ಜೂನ್, ಒಂದು ತಿಂಗಳು 20 ದಿನ. ಸಾಮಾನ್ಯ ಒಂದು ತಿಂಗಳಿಗೆ ಸಹಿ ಬರ್ತದೆ ಶುಂಠಿ?
ಬರುತ್ತೆ, ಚೆನ್ನಾಗಿ ಕೆಲಸ ಮಾಡಿದ್ರೆ ಬರುತ್ತೆ. ಬೆಡ್ ಹೈಟ್ ಮಾಡಿಬಿಟ್ಟು ಫಸ್ಟ್ ಟೈಮ್ ಗೊಬ್ಬರ ಚೆನ್ನಾಗಿ ಕೊಟ್ಟರೆ ಬರುತ್ತೆ.
ಬರುತ್ತೆ. ಎಷ್ಟು ವರ್ಷ ಆಯ್ತು ನೀವು ಶುಂಠಿ ಬೆಳೆಯಕತ್ತಿ?
ನಾವು ಸುಮಾರು ಒಂದು 5-6 ವರ್ಷ ಆಯ್ತು.
5-6 ವರ್ಷ ಆಯ್ತು. ಅಂದರೆ ಈ ಸರಿ ಎಲ್ಲ ಶುಂಠಿ ರೇಟ್ ಚೆನ್ನಾಗೈತಲ್ಲ?
ಸರಿ ಸಿಕ್ತು, ಇನ್ನು ಮುಂದೆ ಹೆಂಗೆ ಗೊತ್ತಿಲ್ಲ.
ಹ್ಞೂ. ಈಗ ಮೊದಲು ನೀವು ಶುಂಠಿ ಹಾಕಬೇಕಾದ್ರೆ ಯಾವ ವೆರೈಟಿ, ಅಂದರೆ ಯಾವ ತಳಿ ಬೀಜ ಆಯ್ಕೆ ಮಾಡ್ಕೊಂತೀರಿ ಅಂತ? ಅಂದರೆ
ನೋಡೋದು ಈಗ ಫಸ್ಟ್ ಬೀಜ ಸೆಲೆಕ್ಟ್ ಮಾಡ್ಬೇಕಾದ್ರೆ ಪ್ಲಾಟಿಗೆ ಅಡ್ಡಾಡಿ ನೋಡ್ತೀವಿ ಬೇರೆ ಪ್ಲಾಟ್ನಲ್ಲಿ.
ಹಾಂ.
ನಮ್ಮ ಪ್ಲಾಟಿನ ಬೀಜ ಇಟ್ಕೊಳಲ್ಲ, ಚೆನ್ನಾಗಿದ್ರೆ ಇಟ್ಕೊಂತೀವಿ, ಇಲ್ಲ ಹಿಂಗಿದ್ರೆ ಇಲ್ಲ.
ಹ್ಞೂ ಹ್ಞೂ
ಆ ಕಡೆ ಇದೆಲ್ಲ ಹಿಮಾಚಲ ನಮ್ಮ ಪ್ಲಾಟ್ನಲ್ಲಿ ಇಟ್ಕೊಂಡಿರೋದು, ರೆಗೋಡಿ ಅಷ್ಟೇ ಬೇರೆ ಕಡೆ ತಂದಿರೋದು.
ಹ್ಞೂ. ಇದು ರೆಗೋಡಿನಾ?
ಹಾಂ, ಇದು ರೆಗೋಡಿ. ಇದು
ಈ ಶುಂಠಿಯಲ್ಲಿ ಎಷ್ಟು ವೆರೈಟಿ ಐತಿ?
ನಾವು ಹಾಕೋದು ಎರಡೇ ವೆರೈಟಿ, ಹಿಮಾಚಲ ರೆಗೋಡಿ ಅಷ್ಟೇ.
ಹಾಂ, ಹಿಮಾಚಲ ರೆಗೋಡಿ. ಹಿಮಾಚಲ ರೆಗೋಡಿ ಒಳಗೆ ಯಾವ ಶುಂಠಿ ಚೆನ್ನಾಗಿ ಬರುತ್ತೆ ಈಲ್ಡ್ ಮತ್ತು ರೋಗ ಗೀರ ಎಲ್ಲ ಯಾವ ಚೆನ್ನಾಗಿರ್ತದೆ ಅಂತ?
ಇಳುವರಿ ಚೆನ್ನಾಗಿ ಬರ್ಬೇಕಂದ್ರೆ ರೆಗೋಡಿನೇ.
ರೆಗೋಡಿ.
ರೇಟ್ನಲ್ಲಿ ಸಿಗ್ಬೇಕಂದ್ರೆ ಹಿಮಾಚಲ.
ಹಿಮಾಚಲ
ಇಳುವರಿ ರೆಗೋಡಿ ಚೆನ್ನಾಗಿ ಬರುತ್ತೆ.
ರೆಗೋಡಿ ಹೆಂಗೆ ಬರುತ್ತೆ ಎಕರೆಗೆ?
ಏಕಾಗಿ ನಾವೆಲ್ಲ ಬೆಳೆದೇವೆ, ಎಲ್ಲರೂ ಬೆಳೆದಾರ.
ಹ್ಞೂ,
ನಾವು ಬೆಳೆದ್ರೆ ಒಂದು 500 ಚೀಲ ಮಿನಿಮಮ್ ಬೆಳೆದಿದ್ದೀವಿ.
500 ಚೀಲ ಬೆಳೆ.
ಹಿಮಾಚಲ ಅವರೇಜ್ ಒಂದು 300 ಚೀಲ, 350 ಚೀಲ ಲಾಸ್ಟ್ ನಾವು ಬೆಳೆದಿರೋ ಪ್ರಕಾರ.
ಮತ್ತು ಹಿಮಾಚಲ 300 350.
ಕೆಲವೊಬ್ರು ಬೆಳೆದಾರೆ ಹಿಮಾಚಲ 500 ಚೀಲದವರೆಗೆ ಬೆಳೆದಾರೆ, ರೆಗೋಡಿ 700 ಚೀಲದವರೆಗೆ ಬೆಳೆದಾರೆ.
ಹ್ಞೂ ಹ್ಞೂ.
ನಮ್ದು ಅವರೇಜ್ ಲಾಸ್ಟ್ ಅಷ್ಟು ಬಂದಿರೋದು.
ಸ್ಟಾರ್ಟಿಂಗ್ ನೀವು ಬೀಜ ಆಯ್ಕೆ ಮಾಡ್ಕೋಬೇಕಾರೆ ಏನೇನು ಗಮನಿಸ್ತೀರಿ?
ನಾವು ಮೂರು ತಪ್ಪಲಿರ್ಬೇಕಾದ್ರೆ 2-3 ಟೈಮ್ ವಿಸಿಟ್ ಕೊಡ್ತೀವಿ.
ಹಾಂ.
ವಿಸಿಟ್ ಕೊಟ್ಬಿಟ್ಟು ಕೊಳೆ ಇದೆಯೋ ಇಲ್ವೋ ಅಂತ ನೋಡ್ತೀವಿ.
ಹ್ಞೂ.
ಅದಾದಮೇಲೆ ಬೀಜ ಸೆಲೆಕ್ಟ್ ಮಾಡ್ತೀವಿ.
ಬೀಜ ಸೆಲೆಕ್ಟ್ ಮಾಡಿ ತಾಯಿ ಬೀಜ ಚೆನ್ನಾಗಿರ್ಬೇಕು.
ತಾಯಿ ಬೀಜ ಚೆನ್ನಾಗಿರ್ಬೇಕು.
ಈ ಬೀಜೋಪಚಾರವಾಗಿ ಸ್ಟಾರ್ಟಿಂಗ್ ಮೊದಲನೇ ಹಂತದಲ್ಲಿ ಯಾವ ಥರ ಕ್ರಮ ತಗೊಳ್ತೀರಿ ಅಂತ?
ಬೀಜೋಪಚಾರ ಅಷ್ಟೊಂದು ಕೇರ್ ತಗೊಂಡು ಮಾಡಲ್ಲ ನಾವು.
ಹ್ಞೂ
ಹಿಂಗೆ ಮಾಮೂಲಿ ಇರುತ್ತಲ್ಲ ಉಳಿದ ಔಷಧಿ, ಎಕಾಲಿಕ್ಸು ಈ ಥರದಲ್ಲಿ ಒಂದು ಸಣ್ಣ ಪ್ರಮಾಣದಾಗ ಮಾಡ್ತೇವೆ ಅಷ್ಟೇ.
ಹ್ಞೂ. ಹಾಂ,
ಶುಂಠಿ ಎದ್ದು ಬಂದಮೇಲೆ ಚೆನ್ನಾಗಿ ಟ್ರೀಟ್ಮೆಂಟ್ ಚೆನ್ನಾಗಿ ಮಾಡ್ತೇವೆ.
ಚೆನ್ನಾಗಿ ಮಾಡ್ತೀರಿ. ಈಗ ಈ ನಿಮ್ಮ ಪ್ಲಾಟ್ ಗಮನಿಸಿದ್ರೆ ಸಾಮಾನ್ಯ ಬೆಡ್ಗಳ ರಚನೆ ಯಾವ ಎಷ್ಟು ಅಡಿ ತಗೊಳ್ತೀರಿ ಏನು, ಅಥವಾ ಅದಕ್ಕೆ ಬಸಿ ಕಾಲುವೆಗಳು ಎಷ್ಟು ನಿರ್ಮಾಣ ಮಾಡ್ತೀರಿ?
ಇಲ್ಲ, 18 ಅಡಿ ಮಾಡಬೇಕು.
ಹ್ಞೂ
ಮಾಮೂಲಿ 18 ಅಡಿ ಮಾಡಬೇಕು. ನಾವು ಈ ಅಡಿಕೆ ಸ್ವಲ್ಪ ಹಚ್ಚಿರೋದ ಕಾರಣಕ್ಕೆ 16 ಅಡಿ ಬೆಡ್ ಮಾಡಿದ್ದೀವಿ.
ಹ್ಞೂ ಹ್ಞೂ.
16 ಅಡಿ ಮಾಡೋದು ಬೆಟ್ರು, ಅದು ಸ್ವಂತ ಜಮೀನಾಗಿದ್ದರೆ.
ಹಾಂ,
ಈ ದುಡ್ಡು ಕೊಟ್ಟು ಜಮೀನು ಮಾಡೋದ್ರ ವಿಚಾರವಾಗಿ 18 ಅಡಿ ಮಾಡಬೇಕು ಮಿನಿಮಮ್.
18 ಅಡಿ.
ಜಾಗ ಭಾಳ ವೇಸ್ಟ್ ಆಗುತ್ತೆ 16 ಅಡಿ ಮಾಡಿದ್ರೆ.
ಈ ಬಸಿಗಾಲುವೆ ಮತ್ತು ಮಡಿ ಹೈಟ್ ಮಾಡೋದ್ರ ಮಹತ್ವ ಏನು, ಯಾವ ಅದರಿಂದ ಇಳುವರಿ ಚೆನ್ನಾಗಿ ಬರುತ್ತೆ ಅಂತಂದು?
ಇಳುವರಿ ಚೆನ್ನಾಗಿ ಬೆಡ್ಗಳು ಬೇಗ ಡ್ರೈ ಆಗ್ತವೆ, ಅದರಿಂದ ಇಳುವರಿ ಚೆನ್ನಾಗಿ ಬರುತ್ತೆ.
ಹಾಂ, ಅಂದರೆ ಕೆಲವು ಭಾಗದಾಗ ಮಳೆ ಕಡಿಮೆ ಆಗೋ ಭಾಗದಾಗ
ಅಲ್ಲ, ಎಲ್ಲಿ ಮಾಡಿದ್ರು ಬೆಡ್ ಹೈಟೇ ಮಾಡಬೇಕು.
ಬೆಡ್ ಹೈಟ ಮಾಡ್ಬೇಕಂತೀರ?
ಬಸಿ ಕಲೆ ಚೆನ್ನಾಗಿ ತೆಗಿಬೇಕು, ಬೆಡ್ ಹೈಟ್ ಮಾಡಬೇಕು, ಇಳುವರಿ ಚೆನ್ನಾಗಿ ಕುಂದ್ರುತ್ತೆ.
ಹಾಂ, ಇಳುವರಿ ಚೆನ್ನಾಗಿ ಬರ್ತದೆ ಅದಕ್ಕೆ.
ಈಗ ಎಂಥ ಮಳೆ ಇಲ್ಲದ ಏರಿಯಾದಾಗಾದರೂ ಒಂದು 4 ದಿನ ಆದರೂ ಜೀರ್ಣ ಮಳೆ ಹಿಡಿಯುತ್ತೆ.
ಹಾಂ
ಆ ಟೈಮ್ನಲ್ಲಿ ಜವಳು ಜವಳ ಆಗ್ಬಿಡುತ್ತೆ ಶುಂಠಿ.
ಹಾಂ, ಜೋಳ.
ಈಗ ನೀವು ಶುಂಠಿ ಹಾಕೋಕೆ ಮುಂಚೆ ಭೂಮಿ ಟೆಸ್ಟ್ ಸಾಯಿಲಿಂಗ್ ಏನಾದರೂ ಮಾಡ್ತೀರಾ ಅಥವಾ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನೂ ಮಾಡಲ್ಲ, ಆ ಥರ ಏನೂ ಮಾಡಲ್ಲ ಸರ್.
ಹ್ಞೂ ಹ್ಞೂ
ನಾವೀಗ ಹಿಂಗೆ ನ್ಯಾಚುರಲ್ ಆಗಿ ಏನು ಮಾಡ್ಬೇಕು ಅದು ಮಾಡ್ತೇವೆ. ಭೂಮಿ ಟೆಸ್ಟಿಂಗ್ ಗಿಸ್ಟಿಂಗ್ ಏನು ಮಾಡಲ್ಲ.
ಈಗ ಯಾವ ಥರ ಭೂಮಿ ಆಯ್ಕೆ ಮಾಡ್ಕೊತೀರ ನೀವು?
ಗೊಚ್ಚನೆಲ ಹೆಚ್ಚು ಪಾಲು ಆಯ್ಕೆ ಮಾಡೋದು ಗೊಚ್ಚನೆಲ.
ಹಾಂ.
ಅದನ್ನ ಬಿಟ್ಟರೆ ಗದ್ದೆ ನೆಲದಲ್ಲೇ ಮಾಡ್ತೇವೆ.
ಹ್ಞೂ.
ಈ ಗದ್ದೆ ನೆಲದಲ್ಲಿ ಮಾಡಿದ್ರೆ ಡೌನ್ ಜಾಗ ಮಾಡ್ತೇವೆ. ಅದನ್ನ ಬಿಟ್ಟರೆ ಗೊಚ್ಚನೆಲನೇ ಹೆಚ್ಚು ಪಾಲು ಸೆಲೆಕ್ಟ್ ಮಾಡೋದು.
ಸ್ಟಾರ್ಟಿಂಗ್ ಬೀಜ ಉಪಚಾರ ಮಾಡಿದ ನಂತರ ಶುಂಠಿ ಹುಟ್ಟಕ್ಕೆ ಎಷ್ಟು ದಿವಸ ಟೈಮ್ ತೊಗೊಳ್ತಾ ಇದು?
ಟೈಮ್ ಒಂದು ತಿಂಗಳು.
ಒಂದು ತಿಂಗಳು. ಆ ಟೈಮಿಂದ ಯಾವ ಥರ ಉಪಚಾರ ಮಾಡ್ಕೊತ ಬರ್ತೀರ ಮೊದಲೇ ಹಂತದಲ್ಲಿ?
ಒಂದು ತಿಂಗಳಿಗೆ ಫಸ್ಟ್ ಗೊಬ್ಬರ ಕೊಟ್ಬಿಡ್ತೇವೆ ನಾವು.
ಒಂದು ತಿಂಗಳಿಗೆ ಗೊಬ್ಬರ ಕೊಡಿ.
ಒಂದು ತಿಂಗಳಿಗೆ ಫಸ್ಟ್ ಗೊಬ್ಬರ ಕೊಡೋದು. ನೀರು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಅಂದರೆ ಫುಲ್ ಕವರ್ ಆಗುತ್ತೆ ಒಂದು ತಿಂಗಳಿಗೆ.
ಹ್ಞೂ
ಒಂದು ತಿಂಗಳಿಗೆ ಕವರ್ ಆಗುತ್ತೆ. ಫಸ್ಟ್ ಗೊಬ್ಬರ ಕೊಡ್ತೇವೆ, ದೊಡ್ಡ ಪ್ರಮಾಣದಾಗ ಕೊಡಲ್ಲ, ಎಕರೆಗೆ 2 ರಿಂದ 2.5 ಚೀಲ ಕೊಡ್ತೇವೆ.
ಹ್ಞೂ ಹ್ಞೂ.
ಅದ್ರ ನೆಕ್ಸ್ಟು 15 ದಿನ ಗ್ಯಾಪ್ ಬಿಡ್ತೇವೆ.
ಆ ಸಂದರ್ಭಕ್ಕೆ ಔಷಧಿ ಸಿಂಪಡಣೆ ಏನಾರು ಮಾಡ್ತೀರಾ?
ಹಾಂ, ಒಂದು ಫಸ್ಟ್ ಔಷಧಿ ಕೊಡ್ತೇವೆ. ಗೊಬ್ಬರ ಹಾಕಿ ಒಂದು 4-5 ದಿನ ಬಿಟ್ಬಿಟ್ಟು ಒಂದು ಫಸ್ಟ್ ಡೋಸ್ ಔಷಧಿ ಕೊಡ್ತೇವೆ.
ಯಾವ ಥರ? ಹಾಂ
ಹುಳ ಇರುತ್ತಲ್ಲ, ಫಸ್ಟ್ ಡೋಸ್ ಔಷಧಿ ಕೊಡ್ತೇವೆ.
ಹಾಂ. ಯಾವ ಥರ ಔಷಧಿ ಸಿಂಪಡಣೆ ಮಾಡ್ತೀರಾ?
ಸಣ್ಣ ಪ್ರಮಾಣದಲ್ಲಿ ಕೊಡ್ತೇವೆ.
ಅಂದರೆ
ಒಂದು ಕ್ಲೋರೋ 25 ECದಾಗಲಿ, ಎಕಾಲಿಕ್ಸ್ ಆಗಲಿ, ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಔಷಧಿ ಕೊಡ್ತೇವೆ.
ಹಾಂ. ಎರಡನೇ ಹಂತ ಯಾವಾಗ ಆಯ್ಕೆ ಮಾಡ್ಕೊಳ್ತೀರಿ ನೀವು ಅದಕ್ಕೆ?
ಅಂದರೆ ಡೋಸ್ ಆಗಂಗಿಲ್ಲ. ಈಗ ಫಸ್ಟ್ ಮಂತ್ ಕೊಡ್ತೇವಲ್ಲ, ಈಗ ಒಂದು ತಿಂಗಳು 10 ದಿನಕ್ಕೆ ಗೊಬ್ಬರ ಕೊಡ್ತೇವ, ಅದ್ರ ನೆಕ್ಸ್ಟ್ 10 ದಿನ ಗ್ಯಾಪ್ ಕೊಡ್ತೇವೆ.
ಹ್ಞೂ.
10ರಿಂದ 15 ದಿನ ಗ್ಯಾಪ್ ಕೊಟ್ಬಿಟ್ಟು ಈಗ ಅದ್ರೊಳಗೆ ಔಷಧಿ ಆಗಿರುತ್ತೆ ನಮ್ದು ಒಂದು ಟೈಮ್.
ಹಾಂ ಹಾಂ.
ಗೊಬ್ಬರ ಹಾಕಿ 4 ದಿನ ಬಿಟ್ಟು ಔಷಧಿ ಕೊಟ್ಟಿರ್ತೇವೆ. ಅದ್ರ ನೆಕ್ಸ್ಟ್ ಟೈಮ್ ಮತ್ತೆ ಗೊಬ್ಬರ ಕೊಡ್ತೀವಿ.
ಗೊಬ್ಬರ ಕೊಡ್ತೀವಿ.
ಗೊಬ್ಬರ ಕೊಟ್ಬಿಟ್ಟು 4-5 ದಿನ ಬಿಟ್ಟು ಮತ್ತೆ ಔಷಧಿ ಸ್ಪ್ರೇ ಮಾಡ್ತೀವಿ.
ಎರಡನೇ ಹಂತದ ಗೊಬ್ಬರ ಔಷಧಿ ಕೊಡಬೇಕಾರೆ ಅಲ್ಲಿ ಏನಾದರೂ ಸಮಸ್ಯೆಗಳು ನೋಡ್ಕೊಡ್ತೀರಾ ಅಥವಾ ಜನರಲ್ಲಾಗಿ ಸಮಸ್ಯೆ ನೋಡ್ಕೊಡ್ತೀರಿ?
ಸಮಸ್ಯೆ ನೋಡೇ ಕೊಡೋದು. ಹಂಗೇನಾರ ಸಮಸ್ಯೆ ಇತ್ತು ಅಂದರೆ ಸ್ವಲ್ಪ ನ್ಯೂಟ್ಲ್ ಮಾಡ್ತೀವಿ.
ನ್ಯೂಟ್ರಲ್ ಮಾಡ್ತೀರಿ.
ನ್ಯೂಟ್ಲ್ ಮಾಡ್ತೇವೆ ಅಂದರೆ ಗೊಬ್ಬರದಲ್ಲಿ ಕಮ್ಮಿ ಪ್ರಮಾಣದ ಗೊಬ್ಬರ ಹಾಕ್ತೀವಿ, ಇಲ್ಲ ಅದನ್ನು ಕಂಟ್ರೋಲ್ ಮಾಡ್ಕೊಂಡು ಹಾಕೋ ವ್ಯವಸ್ಥೆ ಮಾಡ್ತೇವೆ.
ಹಾಂ ಹಾಂ.
ಎಣ್ಣೆ ಗೊಬ್ಬರ ಕೊಡ್ತೇವೆ, ಕಂಪಲ್ಸರಿ ಕೊಟ್ಟೇ ಕೊಡ್ತೇವೆ. ಅದನ್ನು ಬಿಟ್ಟು ಅದ್ರ ನೆಕ್ಸ್ಟ್ ಒಂದು 5 ದಿನ ಬಿಟ್ಬಿಟ್ಟು ಔಷಧಿ ಸ್ಪ್ರೇ ಮಾಡ್ತೀವಿ.
ಸ್ಪ್ರೇ ಮಾಡ್ತೀರಿ. ಮೊದಲೇ ಎರಡನೇ ಹಂತದ ಗೊಬ್ಬರ ಮತ್ತು ಔಷಧಿ ಯಾವ ಥರ ಇರ್ತೈತಿ ಅಂತ?
ಇಲ್ಲ, ಫಸ್ಟ್ನೇ ಹಂತ ಏನು ಮಾಡಿರ್ತಾವಲ್ಲ, ಫಸ್ಟ್ನೇ ಹಂತ ಯೂಸ್ ಮಾಡಿರೋದು ಸೆಕೆಂಡ್ ಹಂತ ಯೂಸ್ ಮಾಡಲ್ಲ ನಾವು.
ಹಾಂ. ಮಾಡಲ್ಲ.
ಅದು ಅಂದರೆ ಈಗ ಒಂದು ಎಕ್ಸಾಂಪಲ್, ಫಸ್ಟ್ ಟೈಮ್ 10-26 ಹಾಕಿದ್ವಿ, ಅದನ್ನು ಸೆಕೆಂಡ್ ಟೈಮಿಗೆ ಯೂಸ್ ಮಾಡಲ್ಲ.
ಬದಲಾವಣೆ ಯಾವ ಥರ ಮಾಡ್ತೀರ ಅದನ್ನ? ಹಾಂ.
ಸೆಕೆಂಡ್ ಟೈಮ್ ಒಂದು 17-17 ಕಾಂಪ್ಲೆಕ್ಸ್ ಟೈಪ್, 17-17 ಇಲ್ಲ 19-19 ಈ ಕಾಂಪ್ಲೆಕ್ಸ್ ಮಾಡ್ತೀವಿ.
ಕಾಂಪ್ಲೆಕ್ಸ್ ಯೂಸ್ ಮಾಡಿ. ಹಾಂ.
DAP use ಮಾಡಲ್ಲ.
DAP use ಮಾಡಲ್ಲ.
ಫಸ್ಟ್ ಬೀಜ ಹಾಕಬೇಕಾದ್ರೆ DAP use ಮಾಡ್ತೀವಿ.
ಹಾಂ.
ಅದ್ರ ನೆಕ್ಸ್ಟ್ DAP ಕೊನೆಯವರೆಗೂ ಯೂಸ್ ಮಾಡಲ್ಲ.
ಮಾಡಲ್ಲ. ಮೂರನೇ ಹಂತದಲ್ಲಿ?
ಮೂರನೇ ಹಂತ ಬೆಳೆ ನೋಡ್ಕೊಂಡು ಮಾಡೋದು.
ಹಾಂ
ಚೆನ್ನಾಗಿತ್ತಪ್ಪ ಬೆಳೆ ಅಂತ ಅಂದರೆ ಎಕರೆಗೆ ಒಂದು 5 ಚೀಲ ಗೊಬ್ಬರ ಕೊಡ್ತೀವಿ.
ಹಾಂ.
ಒಂದು 5 ಚೀಲ ಗೊಬ್ಬರ ಕೊಡ್ತೀವಿ, ಅದ್ರಾಗೆ ಪೊಟ್ಯಾಶ್ ಮಿಕ್ಸ್ ಮಾಡ್ತೀವಿ.
ಪೊಟ್ಯಾಶ ಮೂರನೇ ಹಂತದಲ್ಲಿ.
ಮೂರನೇ ಹಂತ ಎಕರೆಗೆ 2 ಚೀಲ ಪೊಟ್ಯಾಶ್ ಕೊಡ್ತೀವಿ.
ಹಾಂ.
ಅಂದರೆ ಪೊಟ್ಯಾಶ್ ಕೊಡೋದ್ರಿಂದ ಇಳುವರಿ ಚೆನ್ನಾಗಿ ಬರುತ್ತೆ ಅಂತ.
ಪೊಟ್ಯಾಶು ಮತ್ತು ಯಾವ ಥರ ಗೊಬ್ಬರ ಬಳಕೆ ಮಾಡ್ತೀರಾ?
ಪೊಟ್ಯಾಶಿಗೆ ಕಂಪಲ್ಸರಿ ಈಗ 17-17 ಹಾಕ್ತೀವಿ, 20-20 ಮಾಡ್ತೀವಿ.
ಹಾಂ.
ಹಿಂಗೆ ಕಾಂಪ್ಲೆಕ್ಸ್ ಯಾವುದಾದ್ರೂ ಅಡ್ಡಿಲ್ಲ.
ಮೂರನೇ ಹಂತದ ಔಷಧಿ ಸಿಂಪಡಣೆ ಯಾವ ಥರ ಇರ್ತದೆ ನಿಮ್ಮದು?
ಅಂದರೆ ಬೆಳೆ ನೋಡ್ಕೊಂಡು ಮಾಡೋದು. ಕೊಳೆ ಇತ್ತು ಅಂತ ಅಂದರೆ
ಬೆಳೆ ನೋಡ್ಕೊಂಡು.
ಕೊಳೆ ಇತ್ತು ಅಂದರೆ ಒಂದು ಟೈಪು, ಕೊಳೆ ಇಲ್ಲ ಅಂದರೆ ಬೇರೆ ಥರನೇ ಮಾಡ್ತೀವಿ.
ಹಾಂ, ಬೇರೆ ಥರ ಮಾಡ್ತೀರಿ. ಈ ಹಾಂ,
ಅಂದರೆ ಕೊಳೆ ಇತ್ತು ಅಂದರೆ ಮೆಟಲ್ ಎಕ್ಸೆಲ್ ಸೇರ್ಕೊಂಡು ಸಿಂಪಡಣೆ ಮಾಡ್ತೀವಿ.
ಮೆಟಲ್ ಆಕ್ಸೈಡ್ ಯೂಸ್ ಮಾಡ್ತೀರಿ.
ಕೊಳೆ ಇಲ್ಲ ಅಂದರೂ ಮಾಡ್ತೇವೆ, ಸಣ್ಣ ಪ್ರಮಾಣದಾಗ ಮಾಡ್ತೇವೆ. ಅಂದರೆ ಈಗ ಬ್ಯಾರ್ಲಿಗೆ 250 ಗ್ರಾಮ್ ಹಾಕ್ಬೇಕಲ್ಲ, 350 ಗ್ರಾಮ್ ಹಾಕ್ಬೇಕು
ಹಾಂ, ಕೊಳೆ ಇದ್ದ ಸಂದರ್ಭದಲ್ಲಿ.
ಕೊಳೆ ಇತ್ತು.
ಇಲ್ಲದಂಥ ಸಂದರ್ಭದಲ್ಲಿ
150
ರೆಗ್ಯುಲರಾಗಿ ಅದೇ ಥರ ಯೂಸ್ ಮಾಡ್ತೀವಿ.
ರೆಗ್ಯುಲರ್ ಅದೇ ಟೈಪ್.
ನಾಲ್ಕನೇ ಹಂತದಲ್ಲಿ ಯಾವ ಥರ ಇರುತ್ತೆ ನಿಮ್ಮದು
ನಾಲ್ಕನೇ ಹಂತ ಅಂತ ಅಂದರೆ ಬೆಳೆ ನೋಡ್ಕೊಂಡೆ ಮಾಡೋದು ಸರ್ ಅದೆಲ್ಲ.
ಬೆಳೆ ನೋಡ್ಕೊಂಡು ಮಾಡ್ತೀರಿ? ಅಕಸ್ಮಾತ್ ರೋಗ ಇತ್ತಪ್ಪ ಅಂದ್ರೆ ಯಾವ ಥರ ಮಾಡ್ತೀರಾ ಅಥವಾ ರೋಗ ಇಲ್ಲ ಚೆನ್ನ?
ರೋಗ ಇತ್ತು ಅಂದರೆ ಯಾವುದೇ ಟಾನಿಕ್ ಯೂಸ್ ಮಾಡಲ್ಲ, ಗೊಬ್ಬರ ನ್ಯೂಟ್ಲ್ ಮಾಡ್ತೀವಿ, ಗ್ರ್ಯಾನ್ಯೂಲ್ಸ್ ಯೂಸ್ ಮಾಡಲ್ಲ, ಮೆಟಾಲಿಕ್ಸ್ ಎಲ್ಲ ಯೂಸ್ ಮಾಡೋದು ಹೆಚ್ಚು ಪಾಲು.
ಹಾಂ ಹ್ಞೂ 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 ಮೆಟಲ್ ಆಕ್ಸೈಡ್ ಜಾಸ್ತಿ ಯೂಸ್ ಮಾಡ್ತೀರಿ. ಚೆನ್ನಾಗಿತ್ತಪ್ಪ ಅಂದರೆ?
ಚೆನ್ನಾಗಿತ್ತಪ್ಪ ಅಂದ್ರೆ ಮೆಟಾಲಿಕ್ಸ್ ಅದೇ ಕಂಪಲ್ಸರಿ. ಈಗ 1/4 kg ಹಾಕ್ತೀವಿ ಬ್ಯಾರ್ಲಿ 1/4 kg ಇಲ್ಲ 1/4 ಲೀಟ್ರು, ಲಿಕ್ವಿಡ್ ಆಗಿರಲಿ ಪೌಡ್ರ್ ಆಗಿರಲಿ 1/4 ಲೀಟ್ರ್ ಹಾಕ್ತೀವಿ, ಇಲ್ಲ 1/4 kg ಹಾಕ್ತೀವಿ.
ಹ್ಞೂ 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 ಪೌಡ್ರ್ ಆಗಿರಲಿ. ಹಾಂ,
ಅದನ್ನು ಬಿಟ್ಟರೆ ಗೊಬ್ಬರ ಚೆನ್ನಾಗಿ ಕೊಡುತ್ತೆ. ಮತ್ತೆ ಕೊಳೆ ಗಿಳೆ ಏನೂ ಇಲ್ಲ ಅಂದರೆ ಗೊಬ್ಬರ ಚೆನ್ನಾಗಿ.
ನಾಲ್ಕನೇ ಹಂತದಲ್ಲಿ ಗೊಬ್ಬರದ ಏನಾರು ಬದಲಾವಣೆ ಮಾಡ್ತೀರಾ
ನಾಲ್ಕನೇ ಹಂತ ನಾವು ಇದುವರೆಗೂ ಒನ್ ಟೈಮ್ ಅಷ್ಟೇ, 4 ಟೈಮ್ ಅಷ್ಟೇ ಹಾಕಿರೋದು ನಾಲ್ಕನೇ ಹಂತ.
ಗೊಬ್ಬರನ?
ಎಲ್ಲ ಪ್ರತಿ ಸಾರಿನೂ 3 ಟೈಮ್ ಅಷ್ಟೇ ಹಾಕಿರೋದು ನಾವು.
ಹಾಂ,
ಬೆಳೆ ಚೆನ್ನಾಗಿತ್ತು ಅಂದ್ರೆ ನಾಲ್ಕನೇ ಹಂತ, ಇಲ್ಲಪ್ಪ ಅಂದರೆ ನಾಲ್ಕನೇ ಹಂತ ಗೊಬ್ಬರ ಹಾಕಲ್ಲ.
ನಾಲ್ಕನೇ ಹಂತ ಮಾಡಿ ಅಂದರೆ ಈ ನಾಲ್ಕನೇ ಹಂತ ಅಂದರೆ ಎಷ್ಟನೇ ತಿಂಗಳಿಗೆ ಬರ್ಬೋದು ನಾಲ್ಕನೇ ಹಂತ ಇದು?
ನಾಲ್ಕನೇ ಹಂತ ಅಂದರೆ ಶುಂಠಿ ಬೆಳೆ ಕೂಡಿ ಒಂದು 4.5 ತಿಂಗಳು
4.5 ತಿಂಗಳು. ಆಮೇಲೆ ಏನೂ ಇದು ಮಾಡಲ್ಲ, ಏನು ಗೊಬ್ಬರ ಬಳಕೆ ಮಾಡಲ್ಲ?
ಏನು ಯೂಸ್ ಮಾಡಲ್ಲ, ಮಾಡಲ್ಲ, ಔಷಧಿ ಎಲ್ಲ ಅಷ್ಟೇ.
ಗೊಬ್ಬರ ಬಳಕೆ ಔಷಧಿ ಮಾತ್ರ ಸಿಂಪಡಣೆ ಮಾಡೋದು.
ಮೆಟಲ್ ಎಕ್ಸೆಲ್
ಈ ಲಿಕ್ವಿಡ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡಲ್ಲ ನೀವು?
ಗೊಬ್ಬರದಲ್ಲೇ ಕೊಡ್ತೀವಲ್ಲ, ಗೊಬ್ಬರದಾಗೆ ಎಲ್ಲ ಕೊಡೋದು, ಔಷಧಿಯಲ್ಲೇ ಕೊಡ್ತೇವೆ.
ಗೊಬ್ಬರದಾಗ ಕೊಡೋದು.
ಬೆಳೆ ಚೆನ್ನಾಗೈತೆ.
ಹಾಂ, ಮತ್ತು ಇದಕ್ಕೆ ಪ್ರಮುಖವಾಗಿ ಯಾವ್ಯಾವ ಥರ ರೋಗ ಬರ್ತವೆ ಮತ್ತು ಅವಕ್ಕೆ ಯಾವ ಥರ ಕ್ರಮ ತಗೊಳ್ತೀರಿ?
ಸ್ಟಾರ್ಟಿಂಗು ಏರಿಯಾ ನೋಡ್ಬೇಕು ಸರ್. ಅದು ಏರಿಯಾ ನೋಡ್ಬಿಟ್ಟು ಭೂಮಿ ಆಯ್ಕೆ ಮಾಡೋದು ನಾವು.
ಹ್ಞೂ
ಈಗ ಮೇಲ್ಗಡೆ ಶುಂಠಿ ಹಾಕಿದ್ದಾರೆ, ಕೆಳಗಡೆ ಶುಂಠಿ ಹಾಕಿದ್ದಾರೆ, ಆ ಏರಿಯಾದಾಗ ಶುಂಠಿ ನೆಲ ಆಯ್ಕೆ ಮಾಡಲ್ಲ ನಾವು.
ಹಾಂ
ಮೇಲ್ಗಡೆ ಕೆಳಗಡೆ ಅಕ್ಕಪಕ್ಕ ಯಾರು ಶುಂಠಿ ಹಾಕಿಲ್ಲ ಅಂದ್ರೆ ಆ ಜಾಗದಲ್ಲಿ ಆಯ್ಕೆ ಮಾಡ್ತೇವೆ.
ಹ್ಞೂ
ಅದನ್ನ ಬಿಟ್ಟರೆ ರೋಗ ಕಾಮನ್ ಎಲ್ಲ ಪ್ಲಾಟಿಗೂ ಬರುತ್ತೆ. ನಮ್ಮ ಏರಿಯಾ ಈಗ ಈ ಶಿವಮೊಗ್ಗ ಡಿಸ್ಟಿಕ್ ಎಲ್ಲ ಕಡೆಗೂ ರೋಗ ಬರುತ್ತೆ.
ಹಾಂ
ಇದ್ರೆ ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೇಕು. ಸ್ಟಾರ್ಟಿಂಗ್ ಬರೋದು ಕೆಂಪುಗುಳಿ, ಕೆಂಪುಗುಳಿನೇ ಫಸ್ಟ್ ಬರೋದು.
ಹಾಂ ಹಾಂ.
ಅದನ್ನ ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೇಕು ಮುಂದೆ.
ಈಗ ಶುಂಠಿಗೆ ಬರ್ತಕ್ಕಂಥ ರೋಗಗಳು ಪ್ರಮುಖವಾಗಿ ಬೆಳೆದ ನಂತರ ಯಾವ ಎಷ್ಟು ಯಾವ ಥರ ರೋಗ ಬರ್ತವೆ ಮತ್ತು ಅವಕ್ಕೆ ಯಾವ ಥರ ಔಷಧಿಗಳು ಸಿಂಪಡಣೆ ಮಾಡ್ತೀರಿ?
ಹಾಂ, ಸ್ಟಾರ್ಟಿಂಗು ಭೂಮಿ ಬೀಜ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಸ್ಟಾರ್ಟಿಂಗ್ ಬರೋದು ಬೆಂಕಿ ರೋಗ.
ಹಾಂ ಹ್ಞೂ
ಬೆಂಕಿ ರೋಗ ಫಸ್ಟಿಂದನೇ ಬಿದ್ದರೂ ಓಕೆ, ಬೀಳಂಗಿದ್ರು ಅಡ್ಡಿಲ್ಲ.
ಹ್ಞೂ
ಬೆಂಕಿ ರೋಗದ ಔಷಧಿ ಸಿಂಪಡಣೆ ಮಾಡ್ಬೇಕದು ಫಸ್ಟು.
ಎಷ್ಟು ದಿವ್ಸಕ್ಕೆ ಮಾಡ್ತೀರಿ ಅದನ್ನ?
ಅದು ಫಸ್ಟ್ ಔಷಧಿಗೆ ಅದನ್ನ ಮಿಕ್ಸ್ ಮಾಡಿಬಿಡ್ತೀವಿ.
ಅಂದರೆ ಬೀಜ ಹಾಕಬೇಕಾರೆ ಸ್ಪ್ರೇ?
ಬೀಜ ಹಾಕಬೇಕಾರಲ್ಲ, ಈ ಫಸ್ಟ್ ಒಂದು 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 ತಿಂಗಳು 8 ದಿನ, 1 ತಿಂಗಳು 1.5 ತಿಂಗಳು ಹೊಡಿತೇವಲ್ಲ ಔಷಧಿ, ಆ ಟೈಮ್ನಲ್ಲೇ ಬೆಂಕಿ ರೋಗದ ಔಷಧಿ ಹೊಡ್ಬಿಡ್ತೇವೆ ನಾವು.
ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ಮುಂಜಾಗ್ರತೆಯಾಗಿ ಅದನ್ನ ಹೊಡಿತೀವಿ. ಅದನ್ನ ಬಿಟ್ಟರೆ ಅದ್ರ ನಂತರ ಅದು ಬೆಂಕಿ ರೋಗ ಬೀಳಲ್ಲ.
ಹ್ಞೂ
ಯಾಕೆಂದರೆ ಬೆಂಕಿ ರೋಗ ಭೂಮಿ ಮೇಲೆ ಬರುತ್ತೆ, ಬೀಜ ನೆಲದ ಮೇಲೆ, ಇದು ನಾವು ಮಾಡೋ ಕೆಲಸದ ಮೇಲಲ್ಲ, ಭೂಮಿ ಮೇಲೆ ಬೆಂಕಿ ರೋಗ ಬರುತ್ತೆ.
ಹ್ಞೂ ಹ್ಞೂ
ಏನಾದ್ರು ಒಂದು ಅಂಶಗಳು ಕಮ್ಮಿ ಆದವು ಅಂದರೆ ಬೆಂಕಿ ರೋಗ ಬರುತ್ತೆ. ಅದು ಮುಂಜಾಗ್ರತೆ ಏನು ಮಾಡ್ಬೇಕು ಅದು ಮಾಡ್ಬೇಕು. ಅದ್ರ ನಂತರ ಕೆಂಪುಕೊಳೆ.
ಕೆಂಪು ಕೋಳಿ. ಈ ಬೆಂಕಿ ರೋಗಕ್ಕೆ ಯಾವ ಥರ ಔಷಧಿ ಸಿಂಪಡಣೆ ಮಾಡ್ಬೇಕಂತಾರೆ ಇದು ಶಿಫಾರಸು ಮಾಡ್ತೀರಿ?
ಕೆಲವೊಂದು ಎಲ್ಲ ಕಂಪ್ನಿಗಳಲ್ಲೂ ಅದು ಬೆಂಕಿ ರೋಗ ಎಲ್ಲ ರೈತರಿಗೂ ಗೊತ್ತಿರುತ್ತೆ.
ಹಾಂ, ಗೊತ್ತಿರ್ತದೆ. ಆಮೇಲೆ ಇದು ಎರಡನೇ ಹಂತವಾಗಿ ಕೆಂಪು ಕೊಳೆ ರೋಗ ಮತ್ತು ಅದು ಎಷ್ಟು ತಿಂಗಳ ನಂತರ ಬೀಳ್ಬೋದು?
ಕೆಂಪುಕೊಳೆ 3 ತಿಂಗಳಿಂದ ಸ್ಟಾರ್ಟು.
3 ತಿಂಗಳಿಂದ ಕೆಂಪು ಕೋಳಿ ಮತ್ತು ಬಾಡ್ಗೋಳಿ.
ಬಾಡುಗಳು ಎಲ್ಲ ಏರಿಯಾದಾಗ ಬೀಳಲ್ಲ.
ಹಾಂ,
ನಾವು ಏರಿಯಾ ಸೆಲೆಕ್ಟ್ ಮಾಡೋದ್ರ ಮೇಲೆ ಇರುತ್ತೆ.
ಹೌದು.
ಕೆಲವೊಂದು ಏರಿಯಾದಾಗ ಬೀಳುತ್ತೆ, ಕೆಲವೊಂದು ಏರಿಯಾದಾಗ ಬೀಳಲ್ಲ.
ಹ್ಞೂ.
ಕೆಂಪುಕೊಳಿ ಕಾಮನ್ ಎಲ್ಲ ಏರಿಯಾದಾಗ ಬೀಳುತ್ತೆ ಕೆಂಪುಕೊಳಿ.
ಈ
ನಾವು ಅದಕ್ಕೆ ತಕ್ಕವಾಗಿ ಮೆಡಿಸಿನ್ ಮಾಡ್ಬೇಕಷ್ಟೆ.
ಕೆಂಪು ಕೋಳಿ ಮತ್ತು ಬಾಡ್ಗೋಳಿಗೆ ನಿಮ್ಮ ಪ್ಲಾಟ್ಗಳಲ್ಲಿ ಅಥವಾ ನಿಮ್ಮ ಅನುಭವದಲ್ಲಿ ಯಾವ ಥರ ಔಷಧಿ ಬಳಕೆ ಮಾಡ್ತೀರಿ?
ಬಾಡುಗಳಿಗೆ ಯಾವ ಮಾಡ್ಬೋದು.
ಮಾಡ್ಬೋದು.
ಕೆಂಪುಕೊಳಿ ಬಿದ್ದ ಜಾಗಕ್ಕೆ 3 ದಿನಕ್ಕೆ ಒಂದು ಸತಿ ಡ್ರಿಂಚ್ ಮಾಡ್ಬೇಕು.
3 ದಿನಕ್ಕೆ ಒಂದು ಸರಿ
ಡ್ರಿಂಚ್ ಮಾಡ್ಬೇಕು ಬಿದ್ದ ಜಾಗಕ್ಕೆ ಮಾತ್ರ.
ಹಾಂ
ನಾವು ಮಾಮೂಲಿ ಏನು 15 ದಿನ 20 ದಿನಕ್ಕೆ ಒಂದು ಔಷಧಿ ಹೊಡಿತೀವಲ್ಲ, ಅದು ಔಷಧಿ ಕಾಮನ್ ಆಗಿ ಆದರೆ ಕೆಂಪುಕೊಳಿ ಮಿಕ್ಸ್ ಮಾಡ್ಕೊಂಡು ಹೊಡಿಬೇಕು ಔಷಧಿ.
ಹಾಂ.
ಅದು ಮೆಟಲಾಕ್ಸಿಲ್.
ಕೆಂಪು ಕೋಳಿಗೆ COC ಬಳಸ ಮೆಟಲ್ ಎಕ್ಸೆಲ್.
ಮೆಟಲಾಕ್ಸಿಲ್ ಎಲ್ಲ ಔಷಧಿಗಳಲ್ಲೂ ಇದೆ.
ಹ್ಞೂ
ನಮಗೆ ಯಾವ್ಯಾವ್ದು ಅನುಕೂಲ ಆಗುತ್ತೆ, ಯಾರ್ಯಾರು ಯಾವ ಥರ ಸಜೆಷನ್ ಮಾಡ್ತಾರೋ ಆ ಥರದ ಮೇಲೆ ಹೊಡಿಬೇಕು.
ಹ್ಞೂ.